ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 333 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀನಿ. ಈ ಒಂದು 333 ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 333 ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ಡೆಫಿನೆಟ್ ಆಗಿ ನೀವು 333 ರುಪೀಸ್ನ ನೀವು ಪೇ ಮಾಡಿ ತುಂಬಾ ಕ್ವಶನ್ಸ್ನ ಕೇಳಬೇಕು ಅಂತ ಅಂದ್ರೆ ಅಥವಾ ತುಂಬಾ ಹೊತ್ತು ಮಾತಾಡಬೇಕು ಅಂತ ಇದ್ರೆ ಈ ಒಂದು ಆಫರ್ನ ನೀವು ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನು ಹಾರ್ಡ್ಲಿ ಒಂದು 2 to 3 days ಇದೆ ಈ ಒಂದು ಆಫರ್ ಎಕ್ಸ್ಪೈರಿ ಆಗೋಕ್ಕಿಂತ ಮುಂಚೆ ಈ ಒಂದು 333 ಆಫರ್ಸ್ನ ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಈ ಒಂದು video the most requested video ಅಂತ ಹೇಳ್ಬೋದು. ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ಪಾರ್ಟ್ನರ್ ನಿಮ್ಮಿಂದ ದೂರ ಇದ್ದಾರೆ ಅಂತ ಅಂದ್ರೆ this video is for you ಅಂತ ಹೇಳ್ಬೋದು. ಸೊ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಜೀವನದಲ್ಲಿ ಮತ್ತೆ ವಾಪಸ್ ಬರ್ತಾರ, ಅವರ ಜೊತೆಗೆ ರಿಕನ್ಸಿಲೇಷನ್ ಆಗತ್ತಾ ಅನ್ನೋದ್ರ ಬಗ್ಗೆ ಇರುತ್ತೆ. There are so many people who come and ask me, ma'am separation ಅಲ್ಲಿ ಇದೀವಿ, ರಿಕನ್ಸಿಲೇಷನ್ ಯಾವಾಗ ಆಗತ್ತೆ, ಈ ಒಂದು ದೀಪಾವಳಿ ಆದ ನಂತರ ಅಥವಾ ಈ ಒಂದು ವರ್ಷದ ಒಳಗಡೆ ಅಥವಾ ಮುಂದೆ ಬರುವಂತಹ ದಿನಗಳಲ್ಲಿ ರಿಕನ್ಸಿಲೇಷನ್ ಏನಾದರೂ ಆಗ್ಬೋದಾ, ತಿಳಿಸ್ಕೊಡಿ ಅಂತ ಕೇಳಿದ್ದೀರಾ. So finally this video is out ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ರಿಕನ್ಸಿಲೇಷನ್ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮಿಬ್ಬರ ಮಧ್ಯೆ ರಿಕನ್ಸಿಲೇಷನ್ ಆಗತ್ತಾ, ಮತ್ತೆ ನಿಮ್ಮ ಲೈಫಲ್ಲಿ ನಿಮ್ಮ ಎಕ್ಸ್ ಪಾರ್ಟ್ನರ್ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರ ಅನ್ನೋದನ್ನ ಇವಾಗ ಪ್ರೆಡಿಕ್ಟ್ ಮಾಡೋಣ. Let's begin. So bottom of the card star card ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, bottom of the card star ಇದೆ. Okay, and we have Ten of Swords, Temperance, Two of Wands, ಅದ್ರ ಜೊತೆಗೆ Two of Swords. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ, ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮ ಎಕ್ಸ್ ಪಾರ್ಟ್ನರ್ ಆಗಿರ್ಬೋದು, ನಿಮ್ಮ ಮಾಜಿ ಪ್ರೇಮಿ ಏನಿದ್ದಾರೆ, ಈ ಒಂದು ವ್ಯಕ್ತಿ ಆಕ್ಚುಲಿ ನಿಮ್ಮ ಬಗ್ಗೆ ತುಂಬಾ ತುಂಬಾ ಯೋಚನೆ ಮಾಡ್ತಿದ್ದಾರೆ ಅಂತ ಬರ್ತಾ ಇದೆ. ಏನಕ್ಕಪ್ಪ ಇವಾಗ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ತುಂಬಾ ಯೋಚನೆ ಮಾಡ್ಬೇಕು ಅಂತ ಅಂದ್ರೆ, ಎಲ್ಲೋ ಒಂದು ಕಡೆ ನಂಗೆ Two of Swords and Ten of Swords ಇರೋದ್ರಿಂದ ಅವ್ರಿಗೆ ಅವರ ಮಿಸ್ಟೇಕ್ಸ್ ಎಲ್ಲಾನು ಕೂಡ ರಿಯಲೈಸ್ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ಅವ್ರೇನ್ ತಪ್ಪು ಮಾಡಿದ್ದಾರೆ ನಿಮ್ಮ ಜೊತೆಗೆ ಅಂಡ್ ಅವ್ರೇನೆಲ್ಲ ನಿಮ್ಗೆ ಹರ್ಟ್ ಮಾಡಿದ್ದಾರೆ, ಪೇನ್ ಮಾಡಿದ್ದಾರೆ, ಅದೆಲ್ಲದಕ್ಕೂ ಈ ಒಂದು ವ್ಯಕ್ತಿಗೆ ರಿಯಲೈಸೇಷನ್ ಆಗ್ತಾ ಇದೆ. ಸೊ ಇಲ್ಲಿ ನನ್ನ ಪಾರ್ಟ್ನರ್ದೇನು ತಪ್ಪಿರ್ಲಿಲ್ಲ, ತಪ್ಪೆಲ್ಲ ನಂದು. ಸೊ ನಾನಿಲ್ಲಿ ಮಿಸ್ಟೇಕ್ಸ್ ಮಾಡಿದ್ದೀನಿ, ನಾನಿಲ್ಲಿ ಒಂದು ವ್ಯಕ್ತಿನ ತುಂಬಾನೇ ಕೆಟ್ಟದಾಗಿ ನಡ್ಕೊಂಡಿದ್ದೀನಿ. ಸೊ ಇವ್ರ ಜೊತೆಗೆ ನಾನು ರಿಲೇಶನ್ಶಿಪ್ ಅಲ್ಲಿ ಸರಿಯಾಗಿ ನಡ್ಕೊಂಡಿಲ್ಲ. ಸೊ ಇಷ್ಟು ದಿನಗಳ ಕಾಲ ನಿಮ್ಮನ್ನ ಬಿಟ್ಟು ಹೋಗುವಾಗ ಅವ್ರೇನೆಲ್ಲ ನಿಮ್ಮ ಮೇಲೆ ಬ್ಲೇಮ್ಸ್ ಹಾಕಿದ್ದಾರೆ, ನಿಮ್ಗೆ ಏನೆಲ್ಲ ಅವರು ಲೈಕ್ ಏನೋ ಬ್ಲೇಮ್ ಮಾಡಿ ನಿನ್ನಿಂದಾನೆ ಅಂತೆಲ್ಲ ಹೇಳಿ ಏನೆಲ್ಲ ನಿಮ್ಗೆ ಹರ್ಟ್ ಮಾಡಿದ್ದಾರೆ, ಅವ್ರಿಗೆ ಇವಾಗ ಸೆಲ್ಫ್ ರಿಯಲೈಸೇಷನ್ ಆಗ್ತಾ ಇದೆ. ಇಲ್ಲಿ ಮಿಸ್ಟೇಕ್ಸ್ ಮಾಡಿರೋದು, ತಪ್ಪು ಮಾಡಿರೋದು, ಹರ್ಟ್ ಮಾಡಿರೋದು, ಅವಮಾನ ಮಾಡಿರೋದು, ನೋವು ಮಾಡಿರೋದು ನಾನು. ಸೊ ಬ್ಲೇಮ್ಸ್ ಹಾಕಿದ್ದು ನಾನು ಈ ಒಂದು ವ್ಯಕ್ತಿ ಮೇಲೆ ಅಂತ ಹೇಳಿ ಈ ಒಂದು ವ್ಯಕ್ತಿಗೆ ಡೆಫಿನೆಟ್ಲಿ ಅವರ ತಪ್ಪುಗಳು ಅವ್ರಿಗೆ ಅರಿವಾಗ್ತಾ ಇದೆ, ರಿಯಲೈಸೇಷನ್ ಆಗ್ತಾ ಇದೆ. ಸೊ ತುಂಬಾನೇ ರಿಗ್ರೆಟ್ ಅಂತೂ ಇದೆ ಅಂತ ಹೇಳ್ಬೋದು. So this person feel very regret. So ಅವ್ರು ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಒಂದು ಟೈಮ್ ಬರುತ್ತೆ ನಾನು ಇವ್ರ ಬಗ್ಗೆ ಯೋಚನೆ ಮಾಡ್ತೀನಿ, ಈ ಒಂದು ಸಂಬಂಧದ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ಅವ್ರು ಯಾವತ್ತಿಗೂ ಅನ್ಕೊಂಡೇ ಇರ್ಲಿಲ್ಲ. ಸೊ ಇವತ್ತು ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲಾನು ಅನ್ಕೋತಾ ಇದ್ದಾರೆ, this person been very emotional. So ಅವ್ರು ಇಷ್ಟು ದಿನಗಳ ಕಾಲ, ಇಷ್ಟು ವರ್ಷಗಳ ಕಾಲ ಯಾರಿಗೋಸ್ಕರನೂ ಕೂಡ ಅವರ ಒಂದು ಕಣ್ಣಲ್ಲಿ ನೀರು ಹಾಕಿದ್ದು ಅವ್ರಿಗೆ ಒಂದು ತುಂಬಾ ರೇರ್ ಅಂತ ಅವ್ರಿಗೆ ಅನ್ಸುತ್ತೆ. ಸೊ ಸ್ಟಾರ್ ಇರೋದ್ರಿಂದ ಡೆಫಿನೆಟ್ಲಿ ನಿಮ್ಮಿಬ್ಬರ ಸಂಬಂಧ ಹೀಲ್ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ಇಲ್ಲಿ ತಪ್ಪು ಮಾಡಿರೋದು ಅವರು, ತಪ್ಪು ಆಗಿರೋದು ಅವರಿಂದ ಅಂತ ಅವ್ರಿಗೆ ಗೊತ್ತಾಗ್ತಾ ಇದೆ. ಇಷ್ಟೆಲ್ಲ ಅವ್ರಿಗೆ ರಿಯಲೈಸೇಷನ್ ಆಗುವಾಗ so definitely this person feel very much like hurt. ಅವ್ರಿಗೆ ಅದು ಬೇಜಾರಾಗ್ತಾ ಇದೆ, ಅವ್ರಿಗೆ ಅದು ನೋವಾಗ್ತಾ ಇದೆ. ಸೊ ಒಬ್ಬ ವ್ಯಕ್ತಿನ ನಂಬಿಸಿ ಅವ್ರನ್ನ ಇಷ್ಟಪಟ್ಬಿಟ್ಟು ಒಬ್ಬ ವ್ಯಕ್ತಿ ಗೋಸ್ಕರ ಎಲ್ಲಾನು ಮಾಡ್ಬೇಕೇ ಹೊರತು ಈ ಒಂದು ವ್ಯಕ್ತಿಲಿ ಹಿಂಗ್ ಯೋಚನೆ ಮಾಡ್ತಿದ್ದಾರೆ ಅಂತ ಅಂದ್ರೆ ಇವ್ರಿಗೋಸ್ಕರ ನಾನು ಏನು ಮಾಡಿಲ್ಲ, ಇವರು ನನ್ಗೋಸ್ಕರ ಎಲ್ಲವನ್ನು ಕೂಡ ಮಾಡಿದ್ದಾರೆ, ಅವರು ನಂಗೆ ಹೆಲ್ಪ್ ಮಾಡಿದ್ದಾರೆ, ಸಮಥಿಂಗ್ ನಾನು ಏನೆಲ್ಲ ಎಕ್ಸ್ಪೆಕ್ಟ್ ಮಾಡಿದೀನಿ ಆ ಒಂದು ವ್ಯಕ್ತಿ ಕಡೆಯಿಂದ ಅದೆಲ್ಲ ನನಗೆ ಕೊಟ್ಟಿದ್ದಾರೆ, ಬಟ್ ಆ ಒಂದು ವ್ಯಕ್ತಿಗೆ ನಾನು ಏನು ಕೂಡ ಮಾಡಿಲ್ಲ ಅನ್ನೋದು ತುಂಬಾನೇ ಯೋಚನೆ ಮಾಡ್ತಾ ಇದ್ದಾರೆ. So this person is becoming very much tired. ಅವರ ಲೈಫಲ್ಲಿ ಅವರು ತುಂಬಾನೇ ಟಯರ್ಡ್ ಆಗ್ತಿದ್ದಾರೆ. ಯಾಕೆ ಅಂತಂದ್ರೆ ಅವ್ರ ಲೈಫಲ್ಲಿ ತುಂಬಾ ಕಷ್ಟಗಳಲ್ಲಿ ಇದ್ದಾರೆ. So this person is actually struggling ಅಂತ ನಾನು ಹೇಳ್ಬೋದು. ಸೊ ಅವ್ರ ಎಲ್ಲರ ಹತ್ರ ನಾನು ಖುಷಿಯಾಗಿದ್ದೀನಿ, ನಾನು ಸಂತೋಷವಾಗಿದ್ದೀನಿ, ನನ್ನ ಲೈಫಲ್ಲಿ ಏನು ಪ್ರಾಬ್ಲಮ್ಸ್ ಇಲ್ಲ, ನಾನು ಹಾಯ್ ಆಗಿದ್ದೀನಿ, ನನ್ನ ಲೈಫಲ್ಲಿ ಏನೂ ಕೂಡ ತೊಂದರೆಗಳಿಲ್ಲ, I am fine ಅಂತ ಎಲ್ಲರ ಹತ್ರ ತೋರಿಸ್ಕೋತಾ ಇದ್ದಾರೆ. But this person feel very much ಲೈಕ್ ತುಂಬಾನೇ ಟಯರ್ಡ್. ಅವ್ರ ಜೀವನದಲ್ಲಿ ಅವ್ರು ಏನ್ ನಡೀತಿದೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಇದ್ರ ಮಧ್ಯದಲ್ಲಿ ಎಲ್ಲಾನು ಕೂಡ ಅವರು ಫೇಕ್ ಸ್ಮೈಲ್ ಇಟ್ಕೊಂಡು ಓಡಾಡ್ತಿದ್ದಾರೆ. ಸೊ ಇದೆಲ್ಲ ನೋಡಿದಾಗ ಅವ್ರ ಮೇಲೆ ಅವ್ರಿಗೆ ಅಸಹ್ಯ ಮೂಡ್ತಾ ಇದೆ. ಸೊ ಇಷ್ಟು ದಿನಗಳ ಕಾಲ ನಾನು ಒಬ್ಬ ವ್ಯಕ್ತಿಗೆ ಕಣ್ಣಲ್ಲಿ ನೀರ್ ಹಾಕ್ಸಿ ಅವರ ಒಂದು ಕರ್ಮ ನಾನು ಹೊತ್ಕೊಂಡಿದ್ದೀನಿ. ಇವಾಗ ನನ್ನ ಜೀವನದಲ್ಲಿ, ನನ್ನ ಲೈಫಲ್ಲಿ ನಾನು ಏನೋ ಒಂದು ವ್ಯಕ್ತಿನ ಕಳ್ಕೊಂಡಿದ್ದೀನಿ. ಆ ಒಂದು ವ್ಯಕ್ತಿ ಪ್ರೀತಿ ಎಂತದ್ದು, ಅವರ ವ್ಯಕ್ತಿತ್ವ ಎಂತದ್ದು, ಅವರ ಒಂದು ಲವ್, ಕೇರ್, ಅವರ ವ್ಯಾಲ್ಯೂ ಎಲ್ಲವೂ ಕೂಡ ಎಂತದ್ದು ಅಂತ ಇವತ್ತು ಅವ್ರಿಗೆ ನಿಮ್ಮ ವಿಚಾರವಾಗಿ how you made them special ಅಂತ ನೆನ್ಸ್ಕೊಂಡಾಗೆಲ್ಲ this person is becoming very emotional. So ತುಂಬಾ ಎಮೋಷನಲ್ ಆಗ್ತಿದ್ದಾರೆ. ಅವ್ರು ಯಾವತ್ತಿಗೂ ಅನ್ಕೊಂಡಿರ್ಲಿಲ್ಲ ಒಂದು ಟೈಮ್ ಬರುತ್ತೆ ಇವ್ರ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ. ಅವ್ರು ಇಷ್ಟು ದಿನಗಳ ಕಾಲ ಒಂದು ಭ್ರಮೆನಲ್ಲಿದ್ರು, ಯಾರಿರ್ಲಿ ಬಿಡ್ಲಿ, ನನ್ನ ಜೀವನದಲ್ಲಿ ನಾನು ನಡ್ಕೊಂಡು ಹೋಗ್ತೀನಿ, ನನ್ನ ಜೀವನದಲ್ಲಿ ನಾನು ಏನ್ ಕೂಡ ಸಾಧನೆ ಮಾಡಬಹುದು, ಸೊ ಇವರಿಂದಾನೇ ನಾನು ಮುಂದೆ ಬರಕ್ಕಾಗಲ್ಲ, ಇವರಿಂದಾನೇ ನಾನು ಮುಂದೆ ಬರ್ತೀನಿ, ಈ ರೀತಿ ಅಂತಲೂ ಅಲ್ಲ ಅನ್ನೋ ಒಂದು ರೀತಿನಲ್ಲಿ ಆ ಒಂದು ವ್ಯಕ್ತಿ ನಿಮ್ಮನ್ನ, ನಿಮ್ಮ ಪ್ರೀತಿನ ತುಂಬಾ ನೆಗ್ಲೆಕ್ಟ್ ಮಾಡಿ, ತುಂಬಾ ಗ್ರಾಂಟೆಡ್ ಆಗಿ ತಗೊಂಡು, ಅಥವಾ ತುಂಬಾ ನಿಮಗೆ ಸಪ್ರೇಷನ್ ಆಗುವಾಗೂ ಕೂಡ ತುಂಬಾನೇ ನಿಮ್ಮ ಮೇಲೆ ಬ್ಲೇಮ್ಸ್ ಹಾಕಿದ್ದಾರೆ, ಅಥವಾ ನೀವಾಗ ನೀವೇ ಬಿಟ್ಟೋಗ್ಲಿ ಅಂತ ತುಂಬಾ ಡ್ರಾಮಾಸು ಕೂಡ ಇಲ್ಲಿ ಮಾಡಿದ್ದಾರೆ. ಸೊ ಇದನ್ನೆಲ್ಲಾನು ನೋಡಿದಾಗ this person is definitely becoming like ಅವ್ರಿಗೆ ಅದನ್ಸ್ತಾ ಇಲ್ಲ ನಾನು ಮಾಡಿದ್ದು ಸರಿ ಅಂತ. ಅವಾಗೆಲ್ಲ ನಾನು ಮಾಡಿದ್ದೆ ಸರಿ, ನಾನು ಅನ್ಕೊಂಡಿದ್ದೆ ಕರೆಕ್ಟು, ಈ ರೀತಿ ಒಂದು ಭ್ರಮೆನಲ್ಲಿದ್ರು. ಬಟ್ ಇವಾಗ ಕರ್ಮದಲ್ಲಿ ಅವ್ರಿಗೆ ರಿಗ್ರೆಟ್ ಆಗ್ತಿರುವಾಗ, ಕರ್ಮದ ಫೇಸ್ ಅಲ್ಲಿ ಅವ್ರು ಇರುವಾಗ, ಸೊ ಅವ್ರೇನ್ ತಪ್ಪು ಮಾಡಿದ್ದಾರೆ ಅದೆಲ್ಲಾನು ಅವ್ರ ಕಣ್ಮುಂದೆ ಅವ್ರಿಗೆ ಗೊತ್ತಾಗ್ತಾ ಇದೆ. ಸೊ ಇಷ್ಟು ದಿನಗಳ ಕಾಲ ಒಂದು ಹಾಮಲ್ಲಿದ್ರು, ಒಂದು ದುರಹಂಕಾರದಲ್ಲಿದ್ರು. ಸೊ ಎಲ್ಲ ನಂದೇ, ನಾನು ಏನ್ ಅನ್ಕೊಂತೀನಿ ಅದು ನನ್ನ ಜೀವನದಲ್ಲಿ ನಡೀತಾ ಇದೆ. ಇದೇ ರೀತಿಯಿಂದ ಅವರ ಜೀವನದಲ್ಲಿ ಹೈಗೋಗಿ ತುಂಬಾ ಝೀರೋ ಆಗ್ತಿದ್ದಾರೆ ಇವಾಗ. So this person is having lots of pain in their heart. So temperance ಇದೆ. ಸೊ ಎಲ್ಲಾದ್ರ ಜೊತೆನೂ ಮ್ಯಾನೇಜ್ ಮಾಡಕ್ಕೆ ನೋಡ್ತಿದ್ದಾರೆ. ಸೊ ಅವರ ದುಃಖ ಆಗಿರ್ಬೋದು, ಅವರ ಒಂದು ನೋವಾಗಿರ್ಬೋದು, ಅಥವಾ ಎಲ್ಲಾನು ಕೂಡ ಬ್ಯಾಲೆನ್ಸ್ ಮಾಡಕ್ಕೆ ನೋಡ್ತಿದ್ದಾರೆ. ಬಿಟ್ರೆ ಅವರ ಜೀವನದಲ್ಲಿ ಅವರು ನಿಜವಾಗ್ಲೂ ಖುಷಿ ಆಗಿಲ್ಲ. ಸೊ ಈ ಹಿಂದೆ ನಿಮ್ಮನ್ನ ಬಿಡುವಾಗ ನಿಮ್ಮ ಖುಷಿನ ಕಿತ್ಕೊಂಡು ಅವರು ಮುಂದೆ ಹೋಗ್ತಾ ಇದ್ರು. ಬಟ್ ಇವಾಗ ಅವ್ರಾಗ ಅವರೇ ಖುಷಿಯಾಗಿ ಇರೋ ತರ ನಾಟಕ ಮಾಡ್ತಾ ಇದಾರೆ ಎಲ್ಲಾರ ಮುಂದೆ. So this is called karma. So ಅದಕ್ಕೆ ಹೇಳ್ತಾರೆ, ಯಾರ ಹತ್ರ ನಾವ್ ಹೆಂಗಿರ್ತೀವಿ, ಅವರಿಂದ ನಾವ್ ಏನ್ ತಗೋತಾ ಇದೀವಿ ಅನ್ನೋದೆಲ್ಲ ತುಂಬಾ ಇಂಪಾರ್ಟೆಂಟ್. ಅಂಡ್ ಯಾರಿಗೆ ನಾವು ಪೇನ್ ಕೊಡ್ತಾ ಇದೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. So everything counts. So ಪ್ರತಿಯೊಂದೂ ಕೂಡ ಕೌಂಟ್ ಆಗುತ್ತೆ. ಸೊ ಒಳ್ಳೇದ್ ಮಾಡಿ ಒಳ್ಳೇದ್ ಸಿಗತ್ತೆ. ಅದು ಬಿಟ್ಟು ಯಾವುದೇ ಕಾರಣಕ್ಕೂ ಒಬ್ಬ ವ್ಯಕ್ತಿನ ನಂಬಿರೋರ್ಗೆ ಮೋಸ ಮಾಡೋದಾಗಿರ್ಬೋದು, ಅಥವಾ ನಡು ನೀರಲ್ಲಿ ಕೈ ಬಿಡೋದಾಗಿರ್ಬೋದು, ಇದೆಲ್ಲ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಸೊ ಗೊತ್ತಿಲ್ಲ ಯಾರ್ಯಾರ ಒಂದು ಹಾರ್ಟ್ ಬ್ರೇಕ್ ಯಾವ್ಯಾವ ಸಮಯದಲ್ಲಿ ಆಗುತ್ತೆ, ಅವ್ರು ಯಾವ ತರ ಒಂದು ಡಿಸಿಷನ್ ಆ ಸಿಚುಯೇಷನ್ ಅಲ್ಲಿ ತಗೋತಾರೆ ಅಂತ.
ಸೊ ಹಾಗಾಗಿ ನಿಮ್ಮ ಒಂದು ಕರ್ಮದ ಮೇಲೆ ನಿಮ್ಮ ಒಂದು ಲಿಮಿಟ್ಸ್ ಇರ್ಲಿ ಅಂತ ಹೇಳ್ಬೋದು. ಸೊ ರಿಕನ್ಸಿಲೇಷನ್ ಯಾವಾಗ ಆಗತ್ತೆ? ಸೊ ನಮ್ಮ ಪಾರ್ಟ್ನರ್ ನಮ್ಮನ್ನ ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ, ಕಮ್ಯುನಿಕೇಶನ್ ಮಾಡ್ತಾರೆ, ಯಾವಾಗ ಒಂದು ಗುಡ್ ಡಿವೈನ್ ಟೈಮಿಂಗ್ ಬರುತ್ತೆ ಅಂತ ನೀವು ಕೇಳಿದ್ರೆ, ಸೊ ಟೂ ಆಫ್ ವಾಂಡ್ಸ್ ಇದೆ. ವೆರಿ ಸೂನ್ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಕ್ಕೆ ಡೆಫಿನೆಟ್ಲಿ ಇವಾಗಿಂದನೂ ಕೂಡ ಅವರು ಪ್ರಯತ್ನ ಪಟ್ಟಿರ್ಬೋದು, ಹಿಂದೆನೂ ಕೂಡ ಪ್ರಯತ್ನ ಪಟ್ಟಿರ್ಬೋದು. ಸೊ ಮೇ ಬಿ ಆ ಒಂದು ವ್ಯಕ್ತಿಗೆ ಕರೇಜ್ ಇಲ್ಲದೆ, ಧೈರ್ಯ ಇಲ್ಲದೆ ನಿಮ್ಮನ್ನ ಅವರು ಫೇಸ್ ಮಾಡೋದಕ್ಕೆ this person doesn't have that courage ಅಂತಾನೂ ಕೂಡ ಕಾಣಿಸ್ತಾ ಇದೆ. ಬಟ್ ಡೆಫಿನೆಟ್ ಆಗಿ ಮುಂದೆ ಬರುವಂತಹ ದಿನಗಳಲ್ಲಿ within the next 2-3 weeks ಅಥವಾ 2-3 ಮಂತ್ಸ್ ಅಥವಾ ಮ್ಯಾಕ್ಸಿಮಮ್ 2 ಮಂತ್ಸ್ ಒಳಗಡೆ ನಿಮ್ಮಿಬ್ಬರ ಮಧ್ಯೆ ರಿಕನ್ಸಿಲೇಷನ್ ಆಗತ್ತೆ. ಸೊ ಅವರ ತಪ್ಪು ಅವ್ರಿಗೆ ಖಂಡಿತ ಅರಿವಾಗಿದೆ. ಅದಕ್ಕೆ ಅವರು ಸಂಪೂರ್ಣವಾಗಿ ನಿಮ್ಮ ಹತ್ರ ಕ್ಷಮೆ ಕೇಳಬೇಕು ಅನ್ಕೊಂಡಿದ್ದಾರೆ. ಅದಕ್ಕೆ ನೀವ್ ಫರ್ಗಿವ್ನೆಸ್ ಮಾಡಿದ್ರೆ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಅವ್ರು ಏನ್ ತಪ್ಪು ಮಾಡಿದಾರೆ ಅದನ್ನ ತಿದ್ಕೋತಾರೆ ಅಂತಾನೂ ಕೂಡ ಕಾಣಿಸ್ತದೆ. ಯಾಕಂತಂದ್ರೆ ಈಗ ಆಲ್ರೆಡಿ ಅವ್ರ ಲೈಫ್ ಅಲ್ಲಿ ತುಂಬಾನೇ ಸೋತೋಗ್ಬಿಟ್ಟಿದ್ದಾರೆ. ಅವ್ರ ಲೈಫಲ್ಲಿ ಅವ್ರ ಕರ್ಮ ಸಿಕ್ಕಿದೆ ಅಂಡ್ ಆ ಕರ್ಮದಲ್ಲಿ ಅವ್ರಿಗೆ ಡೆಫಿನೆಟ್ಲಿ ಪಾಠ ಎಲ್ಲ ಕಲ್ತಿದ್ದಾರೆ. ಸೊ ಇದೆಲ್ಲಾನು ಕೂಡ ಅವರ ಜೀವನದಲ್ಲಿ ನಡೆದಿರೋದ್ರಿಂದ ನೀವು ಅವ್ರಿಗೆ ಒಂದು ಚಾನ್ಸ್ ಕೊಡ್ಬೋದಾ? ಅವರ ಜೊತೆಗೆ ರಿಕನ್ಸಿಲೇಷನ್ ಆದ್ರೆ ಅವ್ರು ಮತ್ತೆ ನಮ್ಮನ್ನ ಬಿಟ್ಟು ಹೋಗ್ತಾರೆ, ಇದೆಲ್ಲ ಭಯ ಇದ್ರೆ ಡೆಫಿನೆಟ್ಲಿ ನೀವು ಆ ಒಂದು ವ್ಯಕ್ತಿಗೆ ಒಂದು ಲಾಸ್ಟ್ ಚಾನ್ಸ್ ಕೊಡ್ಬೋದು. ಸೊ ಡೆಫಿನೆಟ್ಲಿ ಅವರು ತುಂಬಾನೇ ಬದಲಾಗಿದ್ದಾರೆ. ಅವರ ಕ್ಯಾರೆಕ್ಟರ್ ಅಲ್ಲಿ ಆಗಿರ್ಬೋದು, ಅವರ ಬಿಹೇವಿಯರ್ ಅಲ್ಲಿ ಆಗಿರ್ಬೋದು, ಅವರು ನೋಡುವಂತ ಪರ್ಸ್ಪೆಕ್ಟಿವ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅವರು ಬದಲಾಯಿಸ್ಕೊಂಡಿದ್ದಾರೆ, ಬದಲಾಗಿದ್ದಾರೆ. ಸೊ ಹಾಗಾಗಿ ನಾನೇನ್ ಹೇಳ್ಬೋದು, ಅವ್ರಿಗೆ ಸಮಯ ಕೊಡಿ. ಡೆಫಿನೆಟ್ಲಿ ಒಂದು ವ್ಯಕ್ತಿ ಅವರ ತಪ್ಪನ್ನ ತಿದ್ಕೊಂಡಿದ್ದಾರೆ ಅಂಡ್ ಆ ಒಂದು ವ್ಯಕ್ತಿ ನಿಮ್ಮನ್ನ ಯಾವತ್ತಿಗೂ ಎಂದಿಗೂ ಬಿಟ್ಟು ಹೋಗೋದಿಲ್ಲ. ಸೊ ರಿಕನ್ಸಿಲೇಷನ್ ಆಗತ್ತೆ, ರಿಯೂನಿಯನ್ ಆಗತ್ತೆ. So within the next 2 months, 3 months ಅಥವಾ 2-3 ವೀಕ್ಸ್ ಒಳಗಡೆ ತುಂಬಾ ಜನಕ್ಕೆ ಒಂದೊಂದು ತರ ಇಂಟೆನ್ಷನ್ಸ್ ಬರ್ತಾ ಇದೆ. ಇಲ್ಲಿ ತುಂಬಾ ಜನಕ್ಕೆ ತುಂಬಾ ಬೇಗ ರಿಕನ್ಸಿಲೇಷನ್ ಆಗುತ್ತೆ ಅಂತ ಕಾಣಿಸ್ತಾ ಇದೆ. ಅಂಡ್ ಇನ್ನು ಕೆಲವೊಂದು ವ್ಯಕ್ತಿಗಳಿಗೆ ಲೈಕ್ ಏನೋ ಒಂದು 2-3 ಮಂತ್ಸ್ ಮ್ಯಾಕ್ಸಿಮಮ್ ಅಂತ ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ರಿಕನ್ಸಿಲೇಷನ್ ಅಂತೂ ಆಗುತ್ತೆ. This is the sign. So ತುಂಬಾ ವರ್ಷಗಳಿಂದ ಈ ಒಂದು ವ್ಯಕ್ತಿಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ, ಅಥವಾ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀರಾ ಅಂದ್ರೆ, ಈ ಒಂದು ವಿಡಿಯೋ ಮುಖಾಂತರ ನೀವೇನೆಲ್ಲ ಮ್ಯಾನಿಫೆಸ್ಟೇಷನ್ ಮಾಡಿದ್ದೀರಾ ಅದೆಲ್ಲ ಮ್ಯಾನಿಫೆಸ್ಟೇಷನ್ಗೂ ಈ ಒಂದು ವಿಡಿಯೋನಲ್ಲಿ ಉತ್ತರಗಳು ನಿಮ್ಗೆ ಆಕ್ಚುಲಿ ಸಿಕ್ಕಿದೆ ಅಂತ ಅನ್ಕೋತೀನಿ. So reconciliation definitely it's gonna happen. So just wait ಅಂತ ಹೇಳುತ್ತಾ, God bless you.